Sri Vinayaka Prasanna Vedic Astrology Veeraraju ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳು ಒಂದನೇ ತಾರೀಕು ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಬರ್ತಾ ಇದೆ. ಹನ್ನೆರಡು ರಾಶಿಯವ್ರಿಗೂ ಯಾವ ಥರ ಈ ಗುರು ಸಪೋರ್ಟ್ ಮಾಡ್ತದೆ ನೋಡೋಣ. ಫಸ್ಟು ಮೇಷರಾಶಿಯವ್ರಿಗೆ ನಾವು ಹೇಳಬೇಕಂದ್ರೆ, ನಿಮ್ಮ ಭಾಗ್ಯ ಸ್ಥಾನಾಧಿಪತಿ ವಿರಯಾಧಿಪತಿ ಎರಡನೇ ಸ್ಥಾನಕ್ಕೆ, ಕುಟುಂಬ ಸ್ಥಾನಕ್ಕೆ, ಧನಸ್ಥಾನಕ್ಕೆ, ಮಾತೃಸ್ಥಾನಕ್ಕೆ, ಶುಭ ಗ್ರಹದಲ್ಲಿ ಶುಭ ಗ್ರಹ ಶುಕ್ರನ ಮನೆಗೆ ಬರೋದ್ರಿಂದ ಶುಭ ವಿಷಯಗಳನ್ನ ಉಂಟು ಮಾಡ್ತದೆ. ಇಲ್ಲಿ ಗಂಟ ಶುಭ ಕಾರ್ಯಗಳು ತೊಳ್ಕೊಂಬಂದಿದ್ರೆ ಇನ್ನು ಮುಂದಕ್ಕೆ ಒಳ್ಳೆಯದಾಗತ್ತೆ. ಈ ಗುರು ನಿಮಗೆ ಏಯ್ಟಿ ಪರ್ಸೆಂಟ್, ತೊಂಬತ್ತು ಪರ್ಸೆಂಟು, ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು ಸಪೋರ್ಟ್ ಮಾಡ್ತದೆ. ನಿಮ್ಮ ನಿಮ್ಮ ಜವಾಬ್ದಾರಿಗಳು ಏನೇ ಇದೆಯೋ, ನೀವು ಒಂದು ಶುಭ ಕಾರ್ಯಗಳು ನಡೆಸೋದು, ಒಂದು ಮನೆ ಬದಲಾವಣೆ ಮಾಡೋದು, ಒಂದು ಗಾಡಿಗಳು ತಗೊಳ್ಳೋದು, ಇಲ್ಲ ಒಂದು ಹೊಸ ಹೊಸ ಕೆಲಸಕ್ಕೆ ಪ್ರಯತ್ನ ಪಡೋದು, ಇಲ್ಲ ಮನೆಯಲ್ಲಿ ಏನಾದರೂ ಕೆಲಸ ಕಾರ್ಯಗಳು ಪೆಂಡಿಂಗ್ ಇದ್ದರೆ ಅದೆಲ್ಲ ಮಾಡೋದು, ಒಂದು ಭೂಮಿ ತಗೊಳ್ಳೋದು, ಒಂದು ಮನೆ ಕಟ್ಟೋದು, ಇಲ್ಲ ಗೌರ್ಮೆಂಟ್ ಕಚೇರಿಯಿಂದ ಏನಾದರೂ ನಮಗೆ ಬರ್ಬೇಕಾಗಿದ್ರೆ ಬರೋದು, ಹೊಸ ಹೊಸ ಕೆಲಸಕ್ಕೆ ಪ್ರಯತ್ನ ಪಡೋದು, ಖುಷಿ ಖುಷಿ ಜೀವನ. ಧನಕಾರಕ ಧನಸ್ಥಾನಕ್ಕೆ ಬಂದಿರೋದ್ರಿಂದ ಫಸ್ಟ್ ಕ್ಲಾಸ್ ಆಗಿದೆ. ಶುಕ್ರನ ಮನೆಯಲ್ಲಿ ಗುರು ಬಂದಿರೋದು ನಿಮಗೆ ಮೇಷರಾಶಿಯವರಿಗೆ ಏನೂ ಯೋಚನೆ ಮಾಡಬೇಡಿ. ಇನ್ನು ಮುಂದಕ್ಕೆ ಏನೇನು ನಿಮ್ಮ ಪ್ರಯತ್ನಗಳಿದೆ ಅದೆಲ್ಲ ಫಸ್ಟ್ ಕ್ಲಾಸಾಗಿ ಮಾಡ್ಬೋದು, ಸಕ್ಸಸ್ ಆಗತ್ತೆ ಅಂತ ನಾವು ಮೇಷರಾಶಿಯವ್ರಿಗೆ ಹೇಳ್ಬೋದು. ಒಂದೇ ಮಾತು, ನಿಮಗೆ ಹೆಚ್ಚಿಗೆ ಬಲ ಬೇಕಂದರೆ ಸುಬ್ರಹ್ಮಣ್ಯ ಅಧಿದೇವತನ ನಮಸ್ಕಾರ ಮಾಡ್ಕೊಬರೋದು ಒಳ್ಳೆಯದಾಗುತ್ತೆ, ಆಯ್ತಾ? ಅದ ನಂತರ ವೃಷಭ ರಾಶಿಯವರಿಗೆ ವೃಷಭ ರಾಶಿಯವರಿಗೆ ಹೇಳ್ಬೇಕಂದ್ರೆ ಜನ್ಮದಲ್ಲಿ ಗುರು ಬಂದಿದೆ, ಅದು ನಿಮ್ಮ ಮನೆ ಶುಕ್ರನ ಮನೆ ಇರೋದ್ರಿಂದ ಗುರು ನಿಮಗೇನು ತೊಂದರೆ ಆಗಲ್ಲ. ಅಷ್ಟಮಾಧಿಪತಿ, ಲಾಭಾಧಿಪತಿ, ಹನ್ನ ಹನ್ನೊಂದನೇ ಸ್ಥಾನಾಧಿಪತಿ ನಿಮ್ಮ ರಾಶಿಗೆ ಬಂದಿರೋದ್ರಿಂದ ಒಳ್ಳೆಯದಾಗತ್ತೆ. ಶನಿ ನಿಮಗೆ ಬಲವಾಗಿದೆ, ದಶಮ ಸ್ಥಾನದಲ್ಲಿ ಬಂದಿರೋದ್ರಿಂದ ಜೀವನ ಸ್ಥಾನವನ್ನು ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ. ಅದೇ ಟೈಮಲ್ಲಿ ನಿಮಗೂ ಕೂಡ ಶುಭ ಕಾರ್ಯಗಳು ನಡೆಸೋದು, ಇಲ್ಲಿ ಗಂಟ ಕೆಲಸದಲ್ಲಿ ನಿಮ್ಗೆ ಒತ್ತಡಗಳಿದ್ದರೆ ಇವಾಗ ಒಳ್ಳೆಯದಾಗುತ್ತೆ. ಕಾರಣ ಏನಂದರೆ ಜನ್ಮದಲ್ಲಿ ಗುರು ದಶಮ ಸ್ಥಾನದಲ್ಲಿ ಶನಿ ಇರೋದ್ರಿಂದ ವರ್ಕ್ನಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ, ಆಯ್ತಾ? ನಿಮಗೂ ಕೂಡ ಶುಭ ಕಾರ್ಯಗಳು ನಡೆಸೋದು, ಏನೇ ನಿಮ್ಮ ನಿಮ್ಮ ಜವಾಬ್ದಾರಿಗಳು ಏನೇನಿದೆಯೋ ಅದೆಲ್ಲ ಮಾಡ್ಕೋಬೋದು. ಈ ಜನ್ಮದಲ್ಲಿ ಗುರು ಇರೋದು ಕೆಲವೊಂದು ಆರೋಗ್ಯದಲ್ಲಿ ಗ್ಯಾಸ್ಟ್ರಿಕ್ಕು ಈ ಥರ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಮಾತ್ರ ಉಂಟು ಮಾಡ್ತದೆ, ಅದು ಮಾತ್ರ ನೋಡ್ಕೋಬೇಕಾಗತ್ತೆ, ಆಯ್ತಾ? ಅದೇ ಟೈಮಲ್ಲಿ ಪೂರ್ವ ಪುಣ್ಯದಲ್ಲಿ ಕೇತು ಇರೋದ್ರಿಂದ ಯಾವುದು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಿಮ್ಮ ರಾಶಿಯಲ್ಲಿ ಗುರು ಬಂದಿದೆ, ಪೂರ್ವ ಪುಣ್ಯದಲ್ಲಿ ಕೇತು ಇರೋದ್ರಿಂದ ಯಾವುದೇ ಒಂದು ವಿಷಯಗಳನ್ನ ನೀವು ಕ್ಲಿಯರ್ ಕಟ್ ತಿಳ್ಕೊಂಡು ನೀವು ಮಾಡ್ಕೋಬೇಕಾಗತ್ತೆ, ಆಯಿತಾ? ಮಕ್ಕಳಿಂದ ಮಕ್ಕಳನ್ನು ನೀವು ಒಂದು ಶಿಸ್ತಿಂದ ಮಾಡ್ಕೋಬೇಕು, ನೋಡ್ಕೋಬೇಕಾಗತ್ತೆ. ಕಾರಣ ಏನಂದರೆ ಪೂರ್ವ ಪುಣ್ಯಾಧಿಪತಿ ಅಂದರೆ ಮಕ್ಕಳ ಸ್ಥಾನ ಬರ್ತದೆ, ನಿಮ್ಮ ಬುದ್ಧಿ ಸ್ಥಾನ ಬರ್ತದೆ, ಆಯಿತಾ? ಸೊ ವೃಷಭ ರಾಶಿಯವ್ರಿಗೂ ಚೆನ್ನಾಗಿದೆ ಅಂತ ನಾವು ಹೇಳ್ಬೋದು. ಇನ್ನು ಮುಂದಕ್ಕೆ ನಿಮ್ಮ ನಿಮ್ಮ ಜವಾಬ್ದಾರಿಗಳು ಏನೇನಿದೆ ಅದೆಲ್ಲ ಮಾಡ್ಕೋಬೋದು, ಆಯಿತಾ? ಸೊ ನಿಮಗೆ ದಕ್ಷಿಣ ಬಾಗಿಲಿಂದ ಒಳ್ಳೆಯದಾಗತ್ತಂತ ಹೇಳ್ಬೋದು. ಕಾರಣ ಏನಂದರೆ ಶುಕ್ರನ ಮನೆ ದಶಮ ಬಾಗಿಲು ತೋರಿಸ್ತದೆ, ಆಯಿತಾ? ದಶಮ ದಿಕ್ಕಿಂದ ಒಳ್ಳೆಯದಾಗತ್ತೆ, ಆಯಿತಾ? ದೊಡ್ಡವರಿಂದ, ಹಿರಿಯರಿಂದ, ನಿಮ್ಮ ಪೂರ್ವ ಪುಣ್ಯದಿಂದನೂ ಒಳ್ಳೆಯದಾಗತ್ತಂತ ಹೇಳ್ಬೋದು. ಸೊ ನಿಮಗೆ ಏನಾದರೂ ನಿಮಗೆ ಒಳ್ಳೆಯ ಅಭಿವೃದ್ಧಿ ಕಂಡು ಬರೋಕೆ ಬರಬೇಕಾದ್ರೆ ಮಹಾಲಕ್ಷ್ಮಿ ನಮಸ್ಕಾರ ಮಾಡ್ಕೊಬರೋದು ಒಳ್ಳೆಯದಾಗತ್ತೆ. ಶುಕ್ರವಾರ ದಿನ ಬಂದ್ಬಿಟ್ಟು ಹಸಿಗೆ ಒಂದು ಗೋಧಿಯಲ್ಲಿ ಒಂದು ಪದಾರ್ಥ ಮಾಡಿ ಕೊಡೋದು ಒಳ್ಳೆಯದಾಗತ್ತಂತ ನಾವು ಹೇಳ್ಬೋದು, ಆಯಿತಾ? ಸೊ ಅದ ನಂತರ ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯವ್ರಿಗೆ ನಾವು ಹೇಳಬೇಕಂದ್ರೆ ಗುರು ವ್ರಯಸ್ಥಾನಕ್ಕೆ ಬಂದಿದೆ. ಅದೇ ಟೈಮಲ್ಲಿ ನಿಮಗೆ ಶನಿ ನಿಮಗೆ ಬಲವಾಗಿದೆ. ಭಾಗ್ಯಸ್ಥಾನದಲ್ಲಿ ಶನಿ ಇರೋದ್ರಿಂದ ಕೆಲಸ ಕಾರ್ಯದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ. ಅಂದರೆ ನಾಲ್ಕನೇ ಸ್ಥಾನದಲ್ಲಿ ಕೇತು ಇರೋದ್ರಿಂದ ಕೆಲವೊಂದು ಸುಖ ಸ್ಥಾನದಲ್ಲಿ ಅಡೆತಡೆ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ. ತಾಯಿನ ಆರೋಗ್ಯದಲ್ಲಿ ಸಮಸ್ಯೆಗಳು ಕೆಲವೊಂದು ಉಂಟು ಮಾಡ್ತದೆ, ಅದೊಂದು ನೋಡ್ಕೋಬೇಕಾಗತ್ತೆ. ಅಂದರೆ ನಿಮಗೆ ಶನಿ ಬಲವಾಗಿದೆ, ಗುರು ನಿಮಗೆ ವಿರಯ ಸ್ಥಾನದಲ್ಲಿರೋದು ಏನು ತೊಂದರೆ ಇಲ್ಲ. ಕಾರಣ ಏನಂದರೆ ಬುಧನು ಕಳತ್ರ ಸ್ಥಾನದ ಅಧಿಪತಿ, ಕೇಂದ್ರ ಸ್ಥಾನಾಧಿಪತಿ ಇಲ್ಲಿ ನಿಮಗೆ ಹನ್ನೆರಡನೇ ಸ್ಥಾನಕ್ಕೆ ಬರೋದು ಏನು ತೊಂದರೆ ಆಗಲ್ಲ, ಆಯಿತಾ? ಸೊ ಪ್ರೀತಿ ಪ್ರೇಮ ಈ ಥರ ಎಲ್ಲ ಉಂಟು ಮಾಡೋಕ್ಕೆ ಚಾನ್ಸಸ್ ಇರುತ್ತೆ. ಅದರಲ್ಲಿ ಸ್ತ್ರೀಯರಲ್ಲಿ ಹುಷಾರಾಗಿ ನೀವು ನೋಡ್ಕೋಬೇಕು. ಸ್ತ್ರೀಯರಂದರೆ ಪುರುಷರ ಹತ್ರ ಹುಷಾರಾಗಿರ್ಬೇಕು, ಪುರುಷರಂದರೆ ಸ್ತ್ರೀಯರ ಹತ್ರ ಹುಷಾರಾಗಿ ಇರಬೇಕಾಗತ್ತೆ. ಕಾರಣ ಏನಂದರೆ ಯಾವುದೋ ಒಂದು ಅಭಿಲಾಷೆಗಳಲ್ಲಿ ಎಲ್ಲೆಲ್ಲೋ ಸಿಕ್ಕಾಕೊಂಬೇಡಿ, ಆಯಿತಾ? ನಾಲ್ಕನೇ ಸ್ಥಾನ ಸುಖ ಸ್ಥಾನದಲ್ಲಿ ಕೆಲವೊಂದು ಎಡ ಅಡೆತಡೆ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ. ಅಂದರೆ ಕೆಲಸ ಕಾರ್ಯದಲ್ಲಿ ಒಳ್ಳೆಯ ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ. ದರ್ಶನ ಬಾಗಿಲಿಂದ ಒಳ್ಳೆಯದಾಗತ್ತೆ, ಆಯಿತಾ? ಅದೇ ಟೈಮಲ್ಲಿ ಪಶ್ಚಿಮ ದಿಕ್ಕಲ್ಲೂ ನಿಮಗೆ ಒಳ್ಳೆಯ ಒಂದು ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ, ಆಯಿತಾ? ಸೊ ನಿಮಗೆ ಹೆಚ್ಚಿಗೆ ಬಲ ಬೇಕು, ನಾವೊಂದು ಒಳ್ಳೆಯ ಅಭಿವೃದ್ಧಿ ಕಂಡು ಬರಬೇಕಂದ್ರೆ ಬುಧವಾರ ದಿನ ವಿಷ್ಣು ದೇವಸ್ಥಾನ ಹೋಗಿ ನಮಸ್ಕಾರ ಮಾಡ್ಕೊಬರೋದು ಒಳ್ಳೆಯ ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ, ಆಯಿತಾ? ಸೊ ಅದ ನಂತರ ಕಟಕ ರಾಶಿಯವ್ರಿಗೆ ಕಟಕ ರಾಶಿಯವ್ರಿಗೆ ನೀವು ಕ ಹೇಳ್ಬೇಕಂದ್ರೆ.
ನಿಮಗೆ ಲಾಭಸ್ಥಾನದಲ್ಲಿ ಗುರು ಬಂದಿದೆ, ಶುಕ್ರನ ಮನೆಗೆ ಗುರು ಬಂದಿರೋದು ಶುಭ ವಿಷಯಗಳು, ಶುಭ ಕೆಲಸ ಕಾರ್ಯಗಳು, ಹೊಸ ಹೊಸ ಪ್ರಯತ್ನ, ಹೊಸ ವ್ಯಕ್ತಿ, ಹೊಸ ಜಾಗ, ನಿಮ್ಮ ಅಣ್ಣಂದ್ರಿಂದ, ನಿಮ್ಮ ತಮ್ಮಂದ್ರಿಂದ ಇದೆಲ್ಲ ಒಳ್ಳೆಯ ಒಂದು ಅಭಿವೃದ್ಧಿ ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ. ಅದೇ ಟೈಮಲ್ಲಿ ನಿಮಗೆ ಶನಿ ನಿಮಗೆ ಅಷ್ಟಮ ಸ್ಥಾನದಲ್ಲಿ ಇದ್ದರೂ ಕೂಡ ಗುರುಗೆ ದಶಮ ಸ್ಥಾನದಲ್ಲಿ ಶನಿ ಇರೋದ್ರಿಂದ ಇಲ್ಲಿ ಗಂಟ ಒತ್ತಡಗಳು ಇದ್ದಿದ್ದನ್ನು ಇವಾಗ ಅದೆಲ್ಲ ಸರಿಯಾಗುತ್ತೆ, ಆಯಿತಾ? ಸೊ ನಿಮ್ಮ ಪ್ರಯತ್ನ ಸ್ಥಾನದಲ್ಲಿ ಕೆಲವೊಂದು ಅಡೆತಡೆಗಳು ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ. ಅದು ಒಂದು ಮಾತ್ರ ನೀವು ಯಾವುದೊಂದು ಆಲೋಚನೆ ಮಾಡಿ ಮಾಡ್ಕೋಬೇಕು. ಯಾಕಂದರೆ ಮೂರನೇ ಸ್ಥಾನ ಪ್ರಯತ್ನ ಸ್ಥಾನ. ಆ ಪ್ರಯತ್ನ ಸ್ಥಾನದಲ್ಲಿ ಕೇತು ಇದೆ. ಕೇತು ಇರುವಾಗ ಅಲ್ಲಿ ಸಣ್ಣ ಪುಟ್ಟ ಕೆಲವೊಂದು ತೊಂದರೆಗಳು ಉಂಟು ಮಾಡ್ತದೆ. ಅದಕ್ಕೆ ನೀವು ಏನು ಮಾಡಬೇಕಂದ್ರೆ, ನಿಮ್ಮ ಸೋಮವಾರ ದಿನ ಒಂದು ಅಮ್ಮನ ಅಮ್ಮನ ದೇವಸ್ಥಾನ, ಶಕ್ತಿ ದೇವಸ್ಥಾನ ಹೋಗಿ ನಮಸ್ಕಾರ ಮಾಡ್ಕೊಬರೋದು, ಈ ಥರ ಎಲ್ಲ ಒಂದು ಅನ್ನ ಅನ್ನದಾನಕ್ಕೆ ನೀವು ಒಂದು ನೀವೇ ಒಂದು ಸಹಕಾರ ಮಾಡೋದು, ಒಂದು ಹೆಲ್ಪ್ ಮಾಡೋದು, ಈ ಥರ ಎಲ್ಲ ಮಾಡ್ಕೊಬರೋದು ಒಳ್ಳೆಯದಾಗತ್ತಂತ ಹೇಳ್ಬೋದು. ಸೊ ಕಟಕ ರಾಶಿಯವರಿಗೆ ಯಾವಾಗ ಲಾಭಸ್ಥಾನದಲ್ಲಿ ಗುರು ಬಂದ್ಬಿಟ್ಟಿದೆಯೋ ನೀವು ಏನೇ ಯೋಚನೆ ಮಾಡೋಂಗಿಲ್ಲ. ನಿಮಗೆ ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಒಳ್ಳೆ ಲಾಭವನ್ನು ಉಂಟು ಮಾಡ್ತದೆ. ನಿಮ್ಮ ಮಾತು, ನಿಮ್ಮ ಕೆಲಸ ಎಲ್ಲ ಜಯವಾಗತ್ತಂತ ಈ ಟೈಮಲ್ಲಿ ಹೇಳ್ಬೋದು. ಇನ್ನು ಮುಂದಕ್ಕೆ ಸಿಂಹರಾಶಿಯಿಂದ ನೆಕ್ಸ್ಟು ಪ್ರೋಗ್ರಾಮಲ್ಲಿ ಹೇಳ್ತೀನಿ. ಸೊ ಇದು ಬಂದ್ಬಿಟ್ಟು ಒಂದು ಕಾಮನ್ ಪ್ರೆಡಿಕ್ಷನ್ನು, ಆಯಿತಾ? ನಿಮ್ಮ ನಿಮ್ಮ ಜನನ ಜಾತಕಗಳನ್ನ ನೋಡಬೇಕು. ನೀವು ಒಂದು ಕ್ಲಿಯರ್ ಕಟ್ ತಗೋ ಒಂದು ಒಂದು ಕ್ಲಿಯರಾಗಿ ಒಂದು ನಮ್ಮ ಜನನ ಜಾತಕದಲ್ಲಿ ಯಾವ ಥರ ಫಲಗಳಿದೆ ನೋಡಬೇಕಂತ ನೀವು ಅಂದ್ಕೊಂಡ್ರೆ, ನೀವು ನಿಮಗೆ ನಿಮ್ಮ date of birth time WhatsApp ಮಾಡ್ಬೋದು, ಅಥವಾ ನೇರವಾಗಿ ಬಂದು ಕೂಡ ಬಂದ್ಬಿಟ್ಟು ಕನ್ಸಲ್ಟಿಂಗ್ ಮಾಡಿಕೊಂಡು ನಿಮ್ಮ ನಿಮ್ಮ ಜಾತಕವನ್ನು ತಿಳ್ಕೊಬೋದಂತ ಈ ಟೈಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಈ ಈ ಪ್ರೋಗ್ರಾಮ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಒಳ್ಳೆಯದಾಗಲಿ.